ನಿಮ್ಮ ಇಲಾಖೆ, ಸರ್ಕಾರಿ ಇಲಾಖೆಯಲ್ಲಿ ನೀವು ಕೆಲಸ ಮಾಡ್ತಕ್ಕಂಥ ಇಲಾಖೆಯ ಎದುರುಗಡೆ ಒಂದು ಬೋರ್ಡ್ ಹಾಕೊಳ್ಳಿ, ನಾನು ಒಬ್ಬ ಅಧಿಕಾರಿ ಇದ್ದೀನಿ, ಜನರು ನೀವು ಪ್ರಶ್ನೆಯನ್ನ ಮಾಡಿ ನಾನು ಕೆಲಸ ಮಾಡ್ತೀನಿ ಅಂತೇಳಿ ನಿಮ್ಮ ಆಫೀಸ್ ಎದುರುಗಡೆ ಬೋರ್ಡ್ ಹಾಕೊಳ್ಳಿ. ಇದು ವಸತಿ ಶಾಲೆಗಳ ಎದುರುಗಡೆ ಅಲ್ಲ, ಮಕ್ಕಳ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತಕ್ಕಂಥ ಪ್ರವೃತ್ತಿಯನ್ನು ಮಾಡೋದಲ್ಲ. ಇವತ್ತು ಅಧಿಕಾರಿಗಳು, ಅಧಿಕಾರಿ ವರ್ಗದವರು ಸಾಮಾನ್ಯ ಜನರ ಮೇಲೆ, ಮಕ್ಕಳ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಹೇರಿಕೆ ಪ್ರವೃತ್ತಿಯನ್ನು ಮಾಡೋದನ್ನ ಭಾರತೀಯ ಜನತಾ ಪಕ್ಷ ಬಿಜೆಪಿ ಮೋರ್ಚಾ ಖಂಡಿಸ್ತದೆ. ಕುವೆಂಪು ಅವರಿಗೆ ಮಾಡಿರ್ತಕ್ಕಂಥ ಈ ಅವಮಾನವನ್ನು, ಕುವೆಂಪು ಅವರಿಗೆ ಮಾಡಿರ್ತಕ್ಕಂಥ ಈ ಅವಮಾನವನ್ನ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ಸರ್ಕಾರ ಈ ಕೂಡಲೇ ನಮ್ದು ಆಗ್ರಹ ಇದೆ, ನಮ್ದು ಬೇಡಿಕೆ ಇದೆ, ಕೂಡಲೇ ವಾಪಸ್ಸನ್ನು ತೆಗೆದು ಹಿಂದೆ ಏನಿತ್ತು ಜ್ಞಾನ ದೇಗುಲವಿದು ಕೈ ಮುಗದೆ ನಾವು ಒಳಗೆ ಹೋಗೋದು ಅಂತಕ್ಕಂಥ ಮಾತನ್ನು ಹೇಳಿ, ನಿಮ್ಮ ಈ ಪ್ರವೃತ್ತಿಗೆ ಧಿಕ್ಕಾರ ಅಂತಕ್ಕಂಥ ಮಾತನ್ನು ಹೇಳಿ, ನನಗೂ ಕೂಡ ಈ ಕಾರ್ಯಕ್ರಮದಲ್ಲಿ, ಈ ಹೋರಾಟದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ಕುಕ್ಕೇರವರು ಮಾತಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸರ್ಕಾರದ ಈ ರೀತಿಯ ಧೋರಣೆಗೆ ಆತ್ಮೀಯ ಬಂಧುಗಳೇ, ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಯುವ ಮೋರ್ಚಾದ ನಗರ ಅಧ್ಯಕ್ಷರಾಗಿರ್ತಕ್ಕಂಥ ರಾಹುಲ್ ಬಿದ್ರೆ ಅವರೇ, ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಶಿವಮೊಗ್ಗದ ನಮ್ಮ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಚೆನ್ನಣ್ಣವರೇ, ಹಿರಿಯರು ಮಾರ್ಗದರ್ಶಕರು ಆಗಿರ್ತಕ್ಕಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸಿದ್ದರಾಮಣ್ಣ ಅವರೇ, ಶಿವಮೊಗ್ಗ ಮಂಡಲದ ಅಧ್ಯಕ್ಷರೇ, ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಯುವ ಮೋರ್ಚಾದ ಕಾರ್ಯಕರ್ತರೇ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಕಾಂಗ್ರೆಸ್ ವಾಜಪೇಯಿ ಅವರು ಒಂದ್ಸರಿ ಹೇಳಿದ್ರು, ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ರೆ ಎಷ್ಟು ಡೇಂಜರು, ಇಲ್ದಿದ್ರು ಅಷ್ಟೇ ಡೇಂಜರು ಅಂತ. ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತ ಎಲ್ಲ ಸಂದರ್ಭದಲ್ಲೂ ಕೂಡ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಪ್ರವೃತ್ತಿಗೆ ಪದೇ ಪದೇ ಕೈ ಹಾಕ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಿದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ ಬಂಧುಗಳೇ, ನೆನಪಿರ್ಲಿ, ನಮಗೆ ಸಣ್ಣಲ್ಲಿಂದ ನಾವು ತಂದೆ ತಾಯಿಗೆ ಕೈ ಮುಗಿದು ನಂತರ ಹೋಗಿ ಮತ್ತೆ ಕೈ ಮುಗಿಯೋದು ಶಾಲೆಯಲ್ಲಿ. ನಾವು ದೇವಸ್ಥಾನಗಳಿಗೆ ಎಷ್ಟು ಗೌರವವನ್ನ ಕೊಡ್ತೇವೋ ಅಷ್ಟೇ ಗೌರವವನ್ನ ನಾವು ಶಾಲೆಗೆ ಕೊಡ್ತೇವೆ. ಯಾಕಂದ್ರೆ ನಮಗೆ ವಿದ್ಯೆಯನ್ನ ಕಲಿಸ್ತಕ್ಕಂಥದ್ದು, ನಮ್ಮ ಬದುಕನ್ನ ಕೊಡ್ತಕ್ಕಂಥ ಶಾಲೆಗಳಿಗೆ ಗೌರವ ಕೊಡ್ತೇವೆ. ನಿನ್ನೆ ದಿನ ಸರ್ಕಾರದ ಆದೇಶವಿಲ್ಲದೆ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಚೀಫ್ ಸೆಕ್ರೆಟರಿ ಅವರಾಗಿರ್ತಕ್ಕಂಥ ಮಣಿವಣ್ಣನವರು ವಾಟ್ಸಾಪ್ ಗ್ರೂಪ್ನಲ್ಲಿ ಒಂದು ಆದೇಶವನ್ನು ಮಾಡ್ತಾರೆ. ಸರ್ಕಾರಿಯ ಶಾಲೆಗಳಲ್ಲಿ, ವಸತಿಯ ಶಾಲೆಗಳಲ್ಲಿ ನೀವಿನ್ನು ಕೈ ಮುಗಿದು ಹೋಗೋದು ಬೇಡ, ನೀವಿನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳಿ ಆದೇಶವನ್ನು ಮಾಡ್ತಾರೆ.
ಸರ್ಕಾರ ಈ ರೀತಿಯಾಗಿರ್ತಕ್ಕಂಥ ತಪ್ಪುಗಳನ್ನ ಮಾಡ್ತಾ ಇರೋದು ಅಧಿಕಾರಿಗಳ ಕೈಯಲ್ಲಿ ಮಾಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ ಮುಂದೆ ಇದಕ್ಕೆ ಬಹಳ ವಿರೋಧ ಆದ್ರೆ ವಾಪಸ್ ತಗೊಳ್ಳೋದು. ನೀವು ಮೊನ್ನೆ ದಿನನೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಸರ್ಕಾರಿ ಆದೇಶವನ್ನು ಮಾಡಿತ್ತು. ಶಾಲೆಗಳಲ್ಲಿ ಗಣಪತಿ ಪೂಜೆಗಳನ್ನ ಮಾಡಬಾರ್ದು, ಸರಸ್ವತಿ ಪೂಜೆಯನ್ನ ಮಾಡಬಾರ್ದು ಅಂತಂದು ಮಾಡಿದ್ರು. ಯಾವಾಗ ವಿರೋಧ ಆಯ್ತು ವಾಪಸ್ ತಗೊಂಡ್ರು. ಈ ರೀತಿಯಾಗಿರ್ತಕ್ಕಂಥ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ಕಾರ್ಯಕರ್ತರು ಇವತ್ತು ವಿರೋಧವನ್ನು ವ್ಯಕ್ತಪಡಿಸಿ ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಕಾಂಗ್ರೆಸ್ ತಿರಸ್ಕಾರಗೊಳ್ತಾ ಇರ್ತಕ್ಕಂಥ ಪಕ್ಷ. ಇವತ್ತು ಒಂದಷ್ಟು ಗ್ಯಾರಂಟಿಯ ಯೋಜನೆಗಳ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ. ಇದನ್ನು ಹೊರತುಪಡಿಸಿದ್ರೆ ಅವರ ಅಭಿವೃದ್ಧಿ ಶೂನ್ಯ. ಮಾನ್ಯ ಶಾಸಕರು ಇಲ್ಲಿದ್ದಾರೆ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಏನು ಅಭಿವೃದ್ಧಿ ಆಗಿತ್ತೋ, ಇವತ್ತು 6-7 ತಿಂಗಳ ಕಾಲ ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಬಿಡಿಗಾಸು ಹಣವನ್ನ ಕೂಡ ಅಭಿವೃದ್ಧಿಗೆ ಕೊಡದೆ ಬರೀ ಗ್ಯಾರಂಟಿ ಯೋಜನೆಗಳನ್ನ ಹೇಳ್ಕೊಂಡು ಇವತ್ತು ಸರ್ಕಾರ ಆಡಳಿತ ನಡೆಸ್ತಾ ಇದೆ. ಆದ್ರಿಂದ ಬಂಧುಗಳೇ, ನಾನು ಮಾನ್ಯ ಶಾಸಕರು ಎಲ್ಲ ಇರೋದ್ರಿಂದ, ಹಿರಿಯರು ಇರೋದ್ರಿಂದ ಜಾಸ್ತಿ ಮಾತಾಡೋಕ್ಕಿರೋದು.